ರಿಯಾಕ್ಷನ್ಸ್ ಏನ್ ಬರ್ತೀಯ ಅಂತ ನಾನು ಕಾಯ್ತಾ ಇರ್ತೀನಿ ಮೊಬೈಲ್ ಅಲ್ಲಿ ಮೆಸೇಜ್ ಕಳಿಸ್ತಾ ಭಯಕ್ಕೊಂದು ಹೊಸ ಹೆಸರು ಭೈರಾದೇವಿ ಅಂತ ವಾ ಬರಲ್ಲ ಕಣೋ ಶುಕ್ರವಾರ ಪೇಪರ್ ಒಳ್ಳೆ ಹೆಡ್ಲೈನ್ ಆಗುತ್ತೆ ಅಂತ ನಾನು ಮೆಸೇಜ್ ಕೇಳ್ತೇನೆ ಇಲ್ಲಪ್ಪ ನಿಜವಾಗ್ಲು ನಿಮ್ಗೆ ಹೀರೋಯಿನ್ ಕಾಳಿ ರೂಪದಲ್ಲಿ ನೋಡ್ಬಿಟ್ಟು ರಾತ್ರಿ ಮಲ್ಕೋಬೇಕಾದ್ರೆ ಲೈಟ್ ಆನ್ ಮಾಡಿ ಇಟ್ಕೊಂಡೆ ಮಲ್ಕೊಂಡೆ ನಾನು ಅಂತ ಹೇಳಿದ್ರು ಸೊ ಎಲ್ಲೋ ಒಂದ್ ಕಡೆ ನಾವು ಹೊರಟಿದ್ದು ಸಾಕಾಗಿದೆ ಅನ್ಸುತ್ತೆ ಮೊನ್ನೆ ಸೆಲೆಬ್ರಿಟಿ ಶೋ ಅಲ್ಲಿ ರಿಯಾಕ್ಷನ್ ನೋಡಿದಾಗ ಈ ಬೇಸ ಈ ಚಿತ್ರಕ್ಕೆ ಒಂದು ಹಾರರ್ ಭಯ ಇನ್ನೊಂದ್ ಕಡೆ ಫ್ಯಾಮಿಲಿ ಇದು ಬಹಳ ಮುಖ್ಯ ಆಗಿದೆ ನನಗೆ ಇಂಟ್ರೆಸ್ಟ್ ಬಂದಿದ್ದೆ ಎರಡನೇ ವಿಷಯ ನಾನು ಆ ಟೈಮ್ ಅಲ್ಲಿ ಉತ್ತಮ ಮೊಬೈಲ್ ಡೈರೆಕ್ಟ್ ಮಾಡಿ ವಾಪಸ್ ಬಂದಿದ್ದೆ ಇಲ್ಲಿ ಇಲ್ಲಿ ಎರಡು ಚಿತ್ರಗಳು ಡೈರೆಕ್ಷನ್ ಒಪ್ಕೊಂಡಿದೀನಿ ತಮ್ಮದ್ದು ಒಂದು ಚಿತ್ರ ಡೈರೆಕ್ಷನ್ ಒಪ್ಕೊಂಡಿದೀನಿ ಆ ಟೈಮ್ ಅಲ್ಲಿ ಶ್ರೀಜೆ ಫೋನ್ ಮಾಡಿ ಸರ್ ಒಂದು ರೋಲ್ ನೀವು ಮಾಡ್ಬೇಕು ಅದು ನಾನು ಸರ್ ಈಗ ಆಗಲ್ಲ ಸರ್ ತುಂಬಾ ಕ್ಯಾಲೆಂಡರ್ ಟೈಟ್ ಇದೆ ನನಗೆ ನೋ ಹೇಳಕ್ಕೆ ಇಷ್ಟ ಇಷ್ಟೇ ಈಗ್ಲೂ ಹೇಳ್ಬಿಡ್ತೀನಿ ಬೇಡ ಅಂತ ಅವ್ರು ಹೇಳ್ತಾ ಇಲ್ಲ ಸರ್ ನೀವು ಮಾಡ್ದೆರ ನಾವು ಮಾಡೋಣ ಅಂತ ಡಿಸೈಡ್ ಮಾಡಿದೀವಿ ನೀವು ಮಾಡಲೇಬೇಕು ಅಂತ ಸರಿ ಬನ್ನಿ ಕೇಳ್ತೀನಿ ಬಟ್ ನನ್ನ ಪ್ರೆಷರ್ ಇದೆ ಕ್ಯಾಲೆಂಡರ್ ಅಲ್ಲಿ ಅಂತ ಕತೆ ಕೇಳಿದ ತಕ್ಷಣ ರೀ ಇಮಿಡಿಯೇಟ್ ಒಪ್ಕೊಂಡೆ ಅದಕ್ಕೆ ಕಾರಣ ಎರಡು ಒಂದು ಈ ಜಾನರ್ ಇದೆಯಲ್ಲ ಹಾರರ್ ಆಪ್ತ ಮಿತ್ರ ನನ್ನ ಕ ಲಾಸ್ಟ್ ಮಾಡಿದ್ದು ಇಪ್ಪತ್ತು ವರ್ಷಗಳಿವೆ ಆ ಜಾನರ್ ನಾನು ಹುಟ್ಟಿಲ್ಲ ಹಾಗಾಗಿ ಒಂದು ಹೊಸ ಫಿಲ್ಮ್ ಆಗುತ್ತೆ ಆ ಟೈಪ್ ಅಲ್ಲಿ ಅಂತ ಆಮೇಲೆ ನನಗೆ ಅವ್ರು ಹೇಳಿದಂಥ ಪಾತ್ರ ಅದಕ್ಕೂ ಹಿಂದೆ ಒಂದು ಹತ್ತು ಆ ಆತರ ಒಂದು ರೋಲ್ ನಾನು ಮಾಡಿರ್ಬೋದು ಆತರ ರೋಲ್ ನ ಇತ್ತೀಚೆಗೆ ಮಾಡೇ ಇಲ್ಲ ಹಾಗಾಗಿ ಎರಡು ನನಗೆ ಬಹಳ ಇಷ್ಟ ಆಯ್ತು ಒಪ್ಕೊಂಡೆ ಮೋರ್ ದನ್ ಎನಿಥಿಂಗ್ ಎಲ್ಸ್ ಮೂರನೇ ವಿಷಯ ಇದೆಯಲ್ಲ ಸರ್ ನಮ್ಗೆ ಗೊತ್ತಿರುವಂತ ಒಂದು ಪ್ರಪಂಚ ಇದೆ ನಾವು ನಮ್ಮ ಹೆಂಡತಿ ನಮ್ಮ ಮಗು ಹ್ಯಾಪಿ ಆಗಿರ್ತೀವಿ ಆತರ ಕಥೆಯಲ್ಲಿ ಒಂದು ಭಾಗ ಇದೆ ಇನ್ನೊಂದು ನಮ್ಗೆ ಗೊತ್ತಿಲ್ಲದೆ ಇರೋ ಒಂದು ಪ್ರಪಂಚ ಇದೆ ಈ ಅಘೋರಿಗಳು ನನಗೆ ಗೊತ್ತೇ ಇಲ್ಲ ಅದೇನು ಅಂತ ಅದನ್ನ ಶ್ರೀಜಯ್ ಎಕ್ಸ್ಪ್ಲೈನ್ ಮಾಡ್ತಿದ್ ರೀತಿ ಅವರಿಗೆ ನೋಡಿದ್ರಲ್ಲ ನೀವು ಮಂತ್ರಗಳೆಲ್ಲ ಹೇಳಿದ್ದು ಧರ್ಮಸ್ಥಳಗಳು ಬಗ್ಗೆ ದೇವಿಗಳ ಬಗ್ಗೆ ಅವ್ರಿಗೆ ಎಷ್ಟು ಜ್ಞಾನ ಇದೆ ಅಂದ್ರೆ ಇಂಥವ್ರ ವರ್ಕ್ ಮಾಡಬೇಕು ಅನ್ನಿಸ್ತು ನನಗೆ ಆ ಕಾರಣಕ್ಕಾಗಿ ಒಪ್ಕೊಂಡೆ ಕೊನೆಗೆ ಮೊನ್ನೆ ಸಿನಿಮಾ ನೋಡಿದಾಗ ಐ ಫೀಲ್ ಬಹಳ ನೀಟಾಗಿ ಒಂದು ಫಿಲಮ್ ಹಾರರ್ ಫ್ಯಾಮಿಲಿ ಸ್ಟೋರಿಯನ್ನ ಶ್ರೀಜಯ್ ಹೇಳಿದ್ದಾರೆ ಅಂತ ಈಗ ಹೇಳಿದ್ರಲ್ಲ ಮುಚ್ಕೊಂಡು ನೋಡ್ತಾರೆ ಅಂತ ಅದು ಬ್ಯೂಟಿ ಒಂದು ದೆವ್ವದ ಫಿಲಮು ದೆವ್ವದ ಕತೆ ಅದೊಂದು ನಮ್ಗೊಂದು ಮಜಾ ಸಿಗುತ್ತೆ ಅದು ಅಷ್ಟೇ ಬೇರೆ ಯಾರಿಗಾದ್ರೂ ಓಕೆ ಅದು ಆತರ ಇದು ಈ ತರ ಈ ಫಿಲ್ಮಲ್ಲಿ ನನಗೆ ಆ ದೆವಕ್ಕೆ ಆಟ ಆಗುತ್ತೆ ಒಂದು ಸಮಸ್ಯೆ ಶುರು ಆಗುತ್ತೆ ಭೈರಾದೇವಿ ಹತ್ರ ಮೊರೆ ಹೋಗ್ತೀನಿ ಭೈರಾದೇವಿ ಬಂದು ಏನ್ ಮಾಡ್ತಾರೆ ಅನ್ನೋದೇ ಚಿತ್ರ ಐ ಆಮ್ ಶೋರ್ ಯು ಲೈಕ್ ಇಟ್ ಅಂಡ್ ಇವ್ರು ನೀವು ನೋಡಿದ್ರಲ್ಲ ಈಗ ಈ ಸಾಂಗ್ ನೋಡಿದ್ರಲ್ಲ ಇಡೀ ಚಿತ್ರರಂಗದ ಇತಿಹಾಸದಲ್ಲಿ ನೂರು ವರ್ಷದಲ್ಲಿ ಹೀರೋಯಿನ್ ನಿಮ್ಮನ್ನ ಆಕರ್ಷಿಸೋದು ಹೇಗೆ ಕಣ್ಣಲ್ಲಿ ಅದೇನೋ ಕೆಳಗೆ ನೋಡೋದು ನಾಚಿಕೊಳ್ಳೋದು ಕಣ್ಣಿನ ಸನ್ಹೇ ಮಾಡೋದು ಇಡೀ ಸಾಂಗ್ ಅಲ್ಲ ಇಡೀ ಕಾಳಿ ರೋಲ್ ಅಲ್ಲಿ ಕಣ್ಣು ಮುಟಿಕ್ಸ ಅವರು ಅಲ್ವಾ ನಾನು ಯಾವ ಹೀರೋಯಿನ್ ಈ ನೋಡಿಲ್ಲ ಕಣ್ ಪ್ಲಿಂಕ್ ಮಾಡೋದೇ ಇಲ್ಲ ಅವರು ಇಡೀ ಆ ರೋಲ್ ಅಲ್ಲಿ ಫುಲ್ ಅಂತ ಪವರ್ಫುಲ್ ರೋಲ್ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಅಂಡ್ ಫಿಸಿಕಲಿ ಸ್ಟ್ರೈನಿಂಗ್ ಈ ರೋಲು ಫೈನಾನ್ಶಿಯಲಿ ಸ್ಟ್ರೈನಿಂಗ್ ಅವರ ನಿರ್ಮಾಪಕಿ ಅದು ಆ ರೋಲು ಎರಡು ಅದ್ಭುತವಾಗಿ ಮಾಡಿದ್ರಿ ಥ್ಯಾಂಕ್ ಯು ಫಾರ್ ದ ಆಪರ್ಚುನಿಟಿ ಇವ್ರ ಮನೆಯಲ್ಲೇ ನಾವು ಶೂಟ್ ಮಾಡಿದ್ದು ಆ ಸೀನ್ಸ್ ಎಲ್ಲ ಎಷ್ಟು ಸೌಮ್ಯವಾಗಿರ್ತಾರೆ ಇವರು ಅಂದ್ರೆ ಅವ್ರನ್ನ ಕಾಳಿ ರೂಪಲ್ಲಿ ನೋಡಕ್ಕೆ ಆ ಮೇಕಅಪ್ ಅಲ್ಲಿ ನೋಡಕ್ಕೆ ಬಹಳ ಆಗೋದು ಫ್ಯಾಬ್ಯುಲಸ್ ಪರ್ಫಾರ್ಮೆನ್ಸ್ ಅನು ಬಂದು ಹೆಣ್ಮಕ್ಳಿಗೆ ಬಹಳ ಇಷ್ಟ ಆಗುವಂತ ಪಾತ್ರ ಅದು ಅಂದ್ರೆ ಗಂಡ ಮೇಲೆ ಈ ಮೊಬೈಲ್ ಯಾರು ಗಂಡನ ಮೆಸೇಜ್ ಕಳ್ಸಿದಾರೆ ಅಂತ ನೋಡ್ತಿರಲ್ಲ ಆ ಪತ್ರ ಮಾಡಿದಾರೆ ಅವರು ಹಾಗಾಗಿ ಹೆಣ್ಮಕ್ಳು ಬಹಳ ಇಷ್ಟ ಆಗುತ್ತೆ ಅವ್ರ ರೋಲು ನಾನು ಮಲ್ಕೊಡ್ತಿರ್ ಮೊಬೈಲ್ ಯಾರು ಮೆಸೇಜ್ ಕಳ್ಸಿದಾರೆ ನನಗೆ ಅಂತ ನೋಡುವಂತ ಕ್ಯಾರೆಕ್ಟರ್ ಮಾಡಿದ್ದಾರೆ ಪರ್ಸೆಸ್ ಬಹಳ ಇಂಟ್ರೆಸ್ಟಿಂಗ್ ರೋಲ್ ಅದು ಅಂಡ್ ಈ ತರ ಫಿಲ್ಮ್ಸ್ ಅಲ್ಲಿ ಸೂಪರ್ ನ್ಯಾಚುರಲ್ ಫಿಲಮ್ಸ್ ಹಾರರ್ ಫಿಲ್ಮ್ಸ್ ಅಲ್ಲಿ ನೀವು ನೋಡಿದ್ರಲ್ಲ ಆಪ್ತ ಮಿತ್ರ ಅಲ್ಲಿ ದ್ವಾರ್ಕೇಶ್ ಅವ್ರ ಕ್ಯಾರೆಕ್ಟರ್ ಬಂದ್ ನೋಡಿ ಏನ್ ಮಜಾ ಸಿಕ್ತೋ ಅದರಿಂದ ಆತರ ಒಂದ್ ರೋಲು ರಘು ಅವ್ರಿಗೆ ಎಂತ ರಿಲೀಫ್ ಸಿಗುತ್ತೆ ಅಂದ್ರೆ ರಘು ಅವರು ಬಂದಾಗಲ್ಲ ಬಹಳ ಫಸ್ಟ್ ನನಗೆ ಹೈಸ್ಕೂಲ್ ಇಂದ ನಾವಿಬ್ರು ಜೊತೆಗೆಲ್ಲಿದ್ದೀವಿ ಹೈಸ್ಕೂಲ್ ಅಲ್ಲಿ ಡ್ರಾಮಾಗಳೆಲ್ಲ ಮಾಡಿದೀವಿ ಈಗ ಇಷ್ಟು ದೊಡ್ಡ ನಟ ಆಗಿದ್ದಾರೆ ರಘು ಅವರು ಅದ್ಭುತವಾದ ರೋಲ್ ಮಾಡಿದ್ದಾರೆ ರವಿ ಅಫ್ಕೋರ್ಸ್ ರವಿ ನನ್ನ ಹಂಡ್ರೆಡ್ ಆಕ್ಷನ್ ಡೈರೆಕ್ಷನ್ ಮಾಡ್ತಾರೆ ಇವ್ರು ಆಕ್ಷನ್ ಡೈರೆಕ್ಷನ್ ಮಾಡೋದ್ ನೋಡ್ಬೇಕು ನೀವು ಬರ್ತಾರೆ ಸೆಟ್ಗೆ ಇಲ್ಲೊಂದು ಒಂದು ಶಾರ್ಟ್ ಆಗಿದ ತಕ್ಷಣ ಆಗಿ ಎಡಿಟ್ ಮಾಡಿ ಎಷ್ಟು ನಿಮಿಷ ಬೇಕು ಸರ್ ನಿಮಗೆ ಮೂರುವರೆ ನಿಮಿಷ ನಿಮಿಷ ಸರ್ ಎಷ್ಟು ಸರ್ ಕರೆಕ್ಟ್ ನೀವು ಹೇಳಬೇಕು ನನಗೆ ಮೂರು ನಿಮಿಷ ಬೇಕು ಸರ್ ಎರಡೂವರೆ ನಿಮಿಷ ಬೇಕು ಅಂತ ಕರೆಕ್ಟ್ ಆಗಿ ಎಷ್ಟು ನಿಮಗೆ ಲೆಂತ್ ಬೇಕೋ ಆ ಲೆಂತ್ಗೆ ಶೂಟ್ ಮಾಡಿ ಅದನ್ನ ಅಲ್ಲೇ ಎಡಿಟ್ ಮಾಡಿ ಕೈಯಲ್ಲಿ ಕೋಪ್ಬಿಡೋ ಬಿಡ್ತಾರೆ ಅಂತ ಆಕ್ಷನ್ ಡೈರೆಕ್ಟರ್ ರವಿ ಥ್ಯಾಂಕ್ ಯು ರವಿ ಬಹಳ ಚೆನ್ನಾಗಿ ಮಾಡಿದಿರಿ ಅಂಡ್ ಮೈ ಪ್ರೊಡ್ಯೂಸರ್ಸ್ ರವಿ ಅಂಡ್ ಯಾದವ್ ಫಸ್ಟ್ ಡೇ ಬಂದಾಗ ಏನೇನು ನನಗೆ ನನ್ನ ಕೆಲವು ಕಂಡೀಷನ್ಸ್ ಎಲ್ಲ ಆಯ್ತು ಈ ರೋಲ್ ಮಾಡಕ್ಕೆ ಆ ಕಂಡೀಷನ್ಸ್ ಮಾತ್ರ ಅಲ್ಲ ಎಲ್ಲ ವಿಷಯದಲ್ಲೂ ಪರ್ಫೆಕ್ಟ್ ಆಗಿ ನಡ್ಕೊಂಡಿದ್ರೆ ಆಸ್ವ್ ಮತ್ತೆ ಮೂರನೇ ತಾರೀಕು ರಿಲೀಸ್ ಆಗುತ್ತೆ ಎಕ್ಸ್ಪೆಕ್ಟ್ ದಿ ಅದು ಮಾತ್ರ ಹೇಳ್ಬಿಳೆ ನೀವೇ ನಿರೀಕ್ಷೆ ಮಾಡ್ತಿರೋ ಅದರ ಆಚೆಗೆ ಏನಾದ್ರು ನಡಿಬಹುದು ಆ ಚಿತ್ರದಲ್ಲಿ ಅದಕ್ಕೆ ತಯಾರಾಗಿರಿ ಥ್ಯಾಂಕ್ ಯು